Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನರಾಶಿ ಏಪ್ರಿಲ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ನೀವೆಲ್ಲ ಯೋಚನೆ ಮಾಡ್ತಿದ್ದೀರಾ, ಮೀನರಾಶಿಯವರು ಗುರುಬಲ ಮುಂದಿನ ತಿಂಗಳಿಂದ ಇರಲ್ಲ, ಗುರು ಕೂಡ ರಾಶಿ ಪರಿವರ್ತನೆ ಆಗ್ತಾನೆ, ನಮಗೆ ಏಪ್ರಿಲ್ ತಿಂಗಳಲ್ಲಿ ಹೇಗಿರುತ್ತೆ ಫಲಾನುಫಲ ಅಂತ ನೀವೆಲ್ಲ ಕಾಯ್ತಾ ಇರ್ತೀರಿ. ಪ್ರಿಯ ವೀಕ್ಷಕರೇ, ಏಪ್ರಿಲ್ ತಿಂಗಳಲ್ಲಿ ನಿಮಗೆ 50% ಶುಭ ಫಲಗಳು, 50% ಅಶುಭ ಫಲಗಳು ಹೇಗೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮೀನರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಏಪ್ರಿಲ್ ತಿಂಗಳಲ್ಲಿ ಅನ್ನುವಂತಹ ವಿಚಾರವನ್ನು ನಾನೀಗ ತಿಳಿಸ್ತೀನಿ. ಬುಧ ನಿಮ್ಮ ಮೀನರಾಶಿಯಲ್ಲೇನೆ ವಕ್ರಿಯಾಗ್ತಾನೆ 9ನೇ ತಾರೀಕು ಏಪ್ರಿಲ್ 2024. ಶುಕ್ರ ಮೀನರಾಶಿಯಲ್ಲಿ ಉಚ್ಚನಾಗಿರ್ತಾನೆ 24ನೇ ತಾರೀಕು ಏಪ್ರಿಲ್ 2024ವರೆಗೂ. ಅದಾದ ಮೇಲೆ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ಮೀನರಾಶಿಯವರಿಗೆ ಶುಕ್ರ ಎಷ್ಟನೇ ಮನೆ ಅಧಿಪತಿ? ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಶುಕ್ರ ಶುಭ ಫಲಗಳನ್ನು ಕೊಡ್ತಾನ. ಶುಕ್ರ ಅಷ್ಟಮಾಧಿಪತಿ ಅಂದರೆ ಗುಪ್ತ ಸುಖಗಳನ್ನು ಕೊಡುವಂಥವನು ನಿಮಗೆ. ಮೂರನೇ ಮನೆ ಅಧಿಪತಿ ಅಂದರೆ ಧೈರ್ಯವನ್ನು ಕೊಡುವಂತಹ ಗ್ರಹ. ಪ್ರಣಯ ಸಂಬಂಧ ಪಟ್ಟಂತಹ ಸುಖ ಸಂತೋಷವನ್ನು ನೀಡ್ತಾನೆ. ಎಲ್ಲ ವಿಧವಾದ ಪ್ರಾಪಂಚಿಕ ಸುಖ, ಲೈಂಗಿಕ ಸುಖ, ವಿದ್ಯೆಯಲ್ಲಿ ಯಶಸ್ಸು, ಮುಂದಿನ ವಿದ್ಯೆಯಲ್ಲಿ ಯಶಸ್ಸು, ಜೀವನ ಪ್ರಗತಿ, ಅಂತಸ್ತು ಹೆಚ್ಚಾಗುತ್ತೆ, ವಿವಾಹಿತರಿಗೆ ದಾಂಪತ್ಯ ಸುಖ ಪ್ರಾಪ್ತಿಯಾಗುತ್ತೆ, ಕಲಾತ್ಮಕರಾಗಿ ಇರ್ತೀರಿ, ಮದ್ಯ ವ್ಯಾಪಾರಸ್ಥರಿಗೆ ಲಾಭ, ಸುಖ ಭೋಗಗಳನ್ನು ನೀವು ಪಡಿತೀರಿ. ಇತರರ ಜೊತೆ ಯಾವ ತಡೆ ಇಲ್ಲದೆ ಸುಖ ಭೋಗಗಳನ್ನು, ದಾಂಪತ್ಯ ಸುಖಗಳನ್ನು ಪಡೆಯುವ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಸಂಗೀತದಲ್ಲಿ ಆಸಕ್ತಿ ಉಂಟಾಗುತ್ತೆ, ವಸ್ತ್ರಗಳು, ರತ್ನಗಳು ಸುಲಭವಾಗಿ ಹರಿದು ಬರುತ್ತೆ, ಆದಾಯ ಹೆಚ್ಚಾಗುತ್ತೆ, ಧನಮೂಲಂ ಇದಂ ಜಗತ್, ಧನನೂ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದೆಲ್ಲ ಶುಭ ಫಲಗಳು ಶುಕ್ರ ಮಹಾದಶೆ ನಡೀತಾ ಇರೋರಿಗೆ.
ಅಥವಾ ಭುಕ್ತಿ ಅಂತರ್ಭುಕ್ತಿ ಸೂಕ್ಷ್ಮವಾಗಿದ್ರೂ ಕೂಡ ಮೀನರಾಶಿಯವರಿಗೆ ಶುಕ್ರ ಶುಭ ಫಲಗಳನ್ನ ಕೊಟ್ಬಿಡ್ತಾನೆ. ನೋಡಿ, ಗುರುಬಲ ಹೋಗ್ತಾ ಇದೆ ಮುಂದಿನ ತಿಂಗಳು. ಈ ಏಪ್ರಿಲ್ ತಿಂಗಳಲ್ಲಿ ಗುರುಬಲನೂ ಇದೆ. ಆದರೂ ಗುರುಗೆ ಈಗ ಮುಂದಕ್ಕೆ ಹೋಗೋದ್ರ ಕಡೆನೇ ಯೋಚನೆ ಇರುತ್ತೆ. ಆದರೆ ಶುಕ್ರ ನಿಮಗೆ ಕೈ ಹಿಡಿತಾನೆ, ಶುಭ ಫಲಗಳನ್ನು ಕೊಡ್ತಾನೆ. ಅದಕ್ಕೆ ನಾನು ಹೇಳಿದೆ 50% ಶುಭ ಫಲ. ಹಾಗಾದ್ರೆ ಏನು ಅಶುಭ ಫಲಗಳು ಉಂಟಾಗ್ಬೋದು? ಬುಧ ವಕ್ರಿ ಆಗ್ಬಿಡ್ತಾನೆ. ನಾನು ಹೇಳಿದೆ 9ನೇ ತಾರೀಕು ಏಪ್ರಿಲ್ 2024 ಬುಧ ಪವರ್ಫುಲ್ ಆಗ್ತಾನೆ. ಆದರೆ ಲಂಚ ಪಡೆಯುವ ವ್ಯಕ್ತಿಯಿಂದ ತಮ್ಮ ಧನವನ್ನ ಕಳೆದುಕೊಳ್ಳುವ ಸಾಧ್ಯತೆ. ಯಾರಾದ್ರೂ ಕೆಲಸ ಕೊಡಿಸ್ತೀವಿ ಅಂದ ತಕ್ಷಣ ದುಡ್ಡು ಕೊಟ್ಬಿಡೋದು, ಎಲೆಕ್ಷನ್ ನಡೀತಾ ಇದೆ ಸೀಟ್ ಕೊಡಿಸ್ತಾರೆ ಅನ್ಕೊಳ್ಳೋದು, ಗೆಲ್ಲಬೇಕು ಅಂತ ಪ್ರಯತ್ನಗಳು ಮಾಡೋದು, ಅದಕ್ಕೆಲ್ಲ ಹಣ ಕಳ್ಕೊಳ್ಳುವಂಥದ್ದು, ಕೆಲವರಿಗೆ ಸೆರೆವಾಸ, ಕಲಹಗಳು ಉಂಟಾಗುವಂಥದ್ದು, ಆತಂಕ, ಎಲ್ಲ ರೀತಿ ಗಲಿಬಿಲಿ, ಪಿತ್ತ ಅಥವಾ ನರಗಳ ದೌರ್ಬಲ್ಯ ಉಂಟಾಗುವ ಸಾಧ್ಯತೆಗಳು ಇದೆ. ಇದು ನೆಗೆಟಿವ್ ಎಫೆಕ್ಟ್. ಆಮೇಲೆ ನಾನು ನೀವು ಏನು ಪರಿಹಾರ ಮಾಡ್ಕೋಬೇಕು ಮೀನರಾಶಿಯವರು ಅನ್ನುವಂಥ ವಿಚಾರವನ್ನು ತಿಳಿಸ್ತೀರಿ. ಇದೇ ತಿಂಗಳು 23ನೇ ತಾರೀಕು ಏಪ್ರಿಲ್ 2024 ಕುಜ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಶೀಘ್ರ ಕೋಪ, ಕೋಪ ಮಾಡ್ಕೊಳ್ಳೋದ್ರಿಂದ ಏನು ತೊಂದರೆ? ಸಂಬಂಧಗಳು ಕೆಟ್ಟೋಗುತ್ತೆ, ಬುದ್ಧಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ನಿರ್ಣಯ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ದುಡುಕು, ನೀವು ಒಂಥರ ಬೆಂಕಿಯಂತೆ ವರ್ತಿಸೋದು, ವಿಷ ಆಯುಧದಿಂದ ತೊಂದರೆ, ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರವಾಗಿರಬೇಕು, ಅಥವಾ ದೆವ್ವ ಭೂತಗಳಿಂದ ತೊಂದರೆಗಳು, ಅಪರಾಧಿಗಳಿಂದ ತೊಂದರೆ, ಪ್ರಯಾಣದಲ್ಲಿ ಅಪಾಯ, ಸುಳ್ಳು ದೋಷೋಪರಾಪಗಳು, ನೀವು ತಪ್ಪೇ ಮಾಡಿರಲ್ಲ, ನಿಮ್ಮ ಮೇಲೆ ಏನೋ ಒಂದು ಹಾಕ್ಬಿಡೋದು, ಅನೇಕ ರೀತಿಯ ತೊಂದರೆಗಳನ್ನು ಕುಜ ನಿಮಗೆ ಈ ತಿಂಗಳು ಕೊಡ್ತಾನೆ. ಕುಜ ಮೀನರಾಶಿಯವರಿಗೆ ದಶಮಾಧಿಪತಿ, ದ್ವಿತೀಯಾಧಿಪತಿ. ಕೆಲಸದಲ್ಲಿ ಎಲ್ಲೋ ತೊಂದರೆಗಳಾಗ್ಬಿಡೋದು, ನೀವು ಮಾಡದೇ ಇರೋ ತಪ್ಪುಗಳಿಗೆ ನೀವೇ ಮಾಡಿದ್ದೀರಾ ಅಂತ ಸುಳ್ಳು ದೋಷಾರೋಪಗಳು ಬಂದ್ಬಿಡೋದು, ಗಾಯಗಳಿಗೆ ಗಾಯಗಳಾಗೋದು, ಕೆಲವರಿಗೆ ಅಪಘಾತಗಳಾಗೋದು, ಸ್ತ್ರೀಯರಿಗೆ ಪ್ರತಿ ತಿಂಗಳು ಋತು ಚಕ್ರ ಹೆಚ್ಚು ರಕ್ತಸ್ರಾವ ಆಗೋದು, ಈ ಥರ ಸಮಸ್ಯೆಗಳು ಮೀನರಾಶಿ ಜಾತಕರಿಗೆ ಉಂಟಾಗುತ್ತೆ. ಹಾಗಾದರೆ ಸೂರ್ಯ ಕೂಡ 13ನೇ ತಾರೀಕು ಏಪ್ರಿಲ್ 2024 ಮೇಷರಾಶಿಯಲ್ಲಿ ಉಚ್ಚನಾಗ್ತಾನೆ. ಮೀನರಾಶಿಗೆ ಸೂರ್ಯ 6ನೇ ಮನೆ ಅಧಿಪತಿ. ದ್ವಿತೀಯ ಭಾವದಲ್ಲಿ ಸಂಚಾರ ಆದಾಗ ನಾಲಿಗೆ ತೊಂದರೆ, ವ್ಯಾಪಾರದಲ್ಲಿ ನಷ್ಟ, ಅಥವಾ ಪತ್ನಿ ಕುಟುಂಬದಲ್ಲಿ ತೊಂದರೆ, ಅಥವಾ ನೀವು ಸ್ತ್ರೀ ಆಗಿದ್ರೆ ಪತಿಯ ಕುಟುಂಬದಲ್ಲಿ ತೊಂದರೆ, ಹಣದ ವಿಷಯದಲ್ಲಿ ವ್ಯಾಕುಲತೆ ಉಂಟಾಗುವಂಥದ್ದು, ಹಲ್ಲು ನೋವಾಗೋದು, ನೆಗಡಿ ಆಗುವಂಥದ್ದು. ಈಗೆಲ್ಲ ಎಕ್ಸಸ್ ಆಫ್ ಹೀಟ್ ಆಗಿರೋ ನೆಗಡಿ ಕೆಮ್ಮುಗಳೆಲ್ಲ ಆಗುತ್ತೆ ಕೆಲವರಿಗೆ. ಹಠಮಾರಿತನ ಹೆಚ್ಚಾಗುವಂಥದ್ದು, ಕುಟುಂಬದಲ್ಲಿ ಕಲಹ ಆಗುವಂಥದ್ದು, ಗೃಹ ಸೌಖ್ಯ ಅನ್ನೋದು ಇರಲ್ಲ. ಅದಕ್ಕೆ ಮೀನರಾಶಿಯವರು ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಅದಕ್ಕೆ 50% ಶುಭ, 50% ಅಶುಭ ಅಂತ ಹೇಳಿದರು. ನಾನು ಏಪ್ರಿಲ್ 2024 ತಿಂಗಳ ಭವಿಷ್ಯವನ್ನ ಮೀನರಾಶಿಯವರಿಗೆ ತಿಳಿಸಿದ್ದೀನಿ. ನೀವೇನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಜ್ಯೋತಿಷ್ಯ ವಿಚಾರ ಎಲ್ಲರಿಗೂ ಗೊತ್ತಾಗಲಿ, ಪರಿಹಾರಗಳನ್ನ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ನೆಗೆಟಿವ್ ಎಫೆಕ್ಟ್ಗಳೆಲ್ಲ ಕಡಿಮೆ ಆಗಬೇಕು ಅಂದರೆ ಪರಿಹಾರ ಓಂ ಆದಿದೇವಾಯ ನಮಃ, ಓಂ ಆದಿದೇವಾಯ ನಮಃ, ಓಂ ಆದಿದೇವಾಯ ನಮಃ. ಆದಿ ಭಗವಂತ ಅನ್ನೋನು ಅಂತ್ಯ ಇಲ್ಲ. ನಮ್ಮ ಹಿಂದಿನ ಜನ್ಮದಲ್ಲೂ ಭಗವಂತ ಇದ್ದಾನೆ, ಈ ಜನ್ಮದಲ್ಲೂ ನಮ್ಮ ಜೊತೆಗಿರ್ತಾನೆ, ಮುಂದಿನ ಜನ್ಮದಲ್ಲೂ ನಮ್ಮ ಜೊತೆಗಿರ್ತಾನೆ. ಅದಕ್ಕೆ ನಿಜವಾದ ತಾಯಿ ಯಾರು, ತಂದೆ ಯಾರು, ಶಿಕ್ಷಕನಾರು? ಪರಮಾತ್ಮನೇ. ಅದಕ್ಕೆ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ನೋಡಿ, ಈಶ್ವರ ಸದಾ ನಮಗೆ ಜನ್ಮ ಜನ್ಮಕ್ಕೂ ನಮಗೆ ಸುಖ ಸಂತೋಷವನ್ನು ಕೊಡ್ತಾನೆ. ಶಿವನ ನೆನಪು ಮಾಡೋದ್ರಿಂದ ನಿಮಗಿರುವ ನೆಗೆಟಿವ್ ಎಫೆಕ್ಟ್ ಎಲ್ಲ ಕಡಿಮೆ ಆಗುತ್ತೆ. ಮೀನರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗಲಿ. ಆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.